ಅಷ್ಟೇ ನನ್ನ ಮಗಳಿಂದ ತಪ್ಪಾಗಿದೆ ಹುಡುಗನು ತಪ್ಪು ಮಾಡಿದ್ದಾನೆ ಆ ತಪ್ಪು ಮಾಡಿದಂತ ಈ ಮಗುಗೆ ಯಾವ ಇದು ಆಗ್ಬಾರ್ದಲ್ವ ಮಗುಗೆ ನ್ಯಾಯ ಕೊಡಿಸಿ ಮಗು ಅವನದೇ ಯಾರ್ದಲ್ಲ ಬೇರೆಯವ್ರದಿಗೆ ಡಿ ಎನ್ ಎ ಟೆಸ್ಟ್ ಎಲ್ಲ ಬಂದಾಗಿದೆ ಮಗು ಅವನದೇ ಅಂತ ಆಗಿದೆ ಈಗನು ಮದುವೆಗೆ ಒಪ್ತಾ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಅವಳೊಟ್ಟಿಗೆ ಎಂಜಾಯ್ ಮಾಡುವಾಗ ಅವನಿಗೆ ಬೇಕಿತ್ತು ಅವಳು ಈಗ ಬೇಡ ಅವನಿಗೆ ಈಗ ನನಗೆ ಇಷ್ಟ ಇಲ್ಲ ನನಗೆ ಇಪ್ಪತ್ತೊಂದು ವರ್ಷ ಆಗಿದೆ ಆವಾಗ ಡಿಸಿಷನ್ ತಗೊಳ್ ಆಗುದಿಲ್ಲ ಇವಾಗ ತಗೊಳ್ಬೋದಾರ ಅವನಿಗೆ ಅವ್ರ ಮನೆಯವರು ಹೇಳ್ತಿದಾರೆ ಅವ್ನಿಗೆ ಇಷ್ಟ ಇಲ್ಲ ಅಂತ ಅವನಿಗೆ ಇಷ್ಟ ಇದ್ದಾಗೆ ಅವರು ಹುಡುಗಿಯರನ್ನು ಚೇಂಜ್ ಮಾಡ್ಕೊಂಡು ಹೋಗ್ತಾರ ಈಗ ನನ್ನ ಮಗಳಿಗೆ ಆದ ಪರಿಸ್ಥಿತಿ ಇನ್ನೊಂದು ಹೆಣ್ಣು ಮಗಳಿಗೆ ಬರಬಾರ್ದು ಎಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಳು ಇದ್ದಾರೆ ಎಲ್ಲರ ಹತ್ರ ನಾನು ಕೇಳೋದು ಇಷ್ಟೆ ಎಲ್ಲರೂ ಸೇರಿ ನಮ್ಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲರ ಹತ್ರನೇ ಕೇಳೋದು ಇಷ್ಟೇ ಈ ಹಣ ಗಿಣ ಕೊಟ್ಟು ನಾವು ಹಣ ತಗೊಳೋದಾದ್ರೆ ಯಾವತ್ತೂ ಹಣ ತಗೊಳ್ಬೋದಿತ್ತು ಹಣ ಕೊಟ್ಟು ಈ ಕೇಸನ್ನೇ ಕ್ಲೋಸ್ ಮಾಡ್ಬೋದಿತ್ತು ಹಣ ಬೇಡ ನನಗೆ ಮಗುವಿಗೆ ತಂದೆ ಬೇಕು ಮಗಳಿಗೆ ಗಂಡ ಬೇಕು ಅಷ್ಟನ್ನೇ ಇಷ್ಟುವರೆಗೆ ನಾವು ಕೇಳ್ತಿರೋದಷ್ಟೇ ಈಗನು ಕೇಳುದಷ್ಟೇ ಅವ ಮದುವೆ ಆಗಬೇಕು ಯಾಕೆ ಮದುವೆ ಆಗುದಿಲ್ಲ ಅಂತ ಒಂದು ಹೆಣ್ಣಿಗೆ ಆಗಾದ್ರೆ ಎಲ್ಲಿ ನ್ಯಾಯ ಇಲ್ಲ ಕೋರ್ಟ್ ಬಿಡಿ ಕೋರ್ಟ್ ಆದ್ರೆ ಇದ್ ಮಾಡ್ತಾ ಇರ್ತದೆ ಆದ್ರೆ ಈ ಸಮಾಜ ನಮಗೆ ನಮ್ಮೊಟ್ಟಿಗೆ ಸಹಾಯ ಮಾಡಬೇಕು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾನು ಹೋರಾಟಕ್ಕೂ ರೆಡಿ ಇದ್ದೇನೆ ಕಾನೂನು ಹೇಗೆ ಕಾನೂನು ಹೋರಾಟ ಮಾಡಲಿಕ್ಕೂ ನಾನು ರೆಡಿ ಇದ್ದೇನೆ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಎಲ್ಲರೂ ನನ್ನ ಜೊತೆ ಸೇರಿ